ಭತ್ತದ ನಾಟಿ ಆದ ನಂತರ ಪ್ರಥಮ ಹಂತದಾಗ ಬರುವಂಥ ರೋಗ, ಆಡು ಮಾತಿನಲ್ಲಿ ಹೇಳ್ತಾ ಇದ್ದೇನೆ ನಾನು, ಅದು ರೋಗ ಅಲ್ಲ, ಆ್ಯಕ್ಚುಲಿ ಅದೊಂದು ಕೀಟ. ಆ ಕಣ್ಣಿಗೆ ಕಾಣಲ್ಲ, ಸೂಕ್ಷ್ಮವಾದ ಕೀಟ ಅದು. ಆ ಕೀಟಗಳು ಈ ಥರ ನೋಡ್ರಿ, ಎಲಿನ ವೈಟ್ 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 ಅದ್ರೊಳಗಿರೋ ಅಂಶನ ಹೀರಿರ್ತಾವೆ ಅವು. ಒಂದೊಂದು ಬುಡ್ದಾಗ 4 ಎಲೆ, 3 ಎಲೆ, 2 ಎಲೆ ಹಿಂಗೆ ವೈಟ್ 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 ಕಾಣ್ತಾ ಇರ್ತಾವೆ. ಇದನ್ನು ಸರಿಯಾದ ಸಮಯಕ್ಕೆ ನೋಡಿದ ನಂತರ ಔಷಧಿ ಸಿಂಪಡಿಸಬೇಕು. ಔಷಧಿಯನ್ನು ಸರಿಯಾದ ಸಮಯಕ್ಕೆ ಸಿಂಪಡಿಸದೇ ಇದ್ದರೆ ಒಂದು ವಾರದಾಗ ಏನಾಗುತ್ತೆ ಅಂತ ತೋರಿಸ್ತೇನೆ ನಿಮ್ಗೆ ನೋಡಿರಿ. ಇದು ಔಷಧಿ ಸಿಂಪಡಿಸದೇ ಇರೋ ಪ್ಲಾಟ್ ನೋಡ್ರಿ ಇದು. ಅದ ಇಡೀ ಪ್ಲ್ಯಾಂಟಿಗೆ ಪ್ಲ್ಯಾಂಟೇ ಸಸಿಗಳು ನೋಡ್ರಿ, ಭತ್ತದ ಸಸಿಗಳೆಲ್ಲ ಹಾಳಾಗಿದಾವೆ. ಇದು ಔಷಧಿ ಸಿಂಪಡಿಸಿಲ್ಲ, ಒಂದು ವಾರದ ಒಳಗೆ ಈ ಥರ ಆಗುತ್ತೆ, ಬೆಳೆ ನಾಶ ಆಗ್ಬಿಡುತ್ತೆ ನೋಡ್ರಿ. ಇದು ಇಳುವರಿಗೂ ಹೊಡೆತು ಬಿದ್ದುಬಿಡುತ್ತೆ. ಏನಿಲ್ಲ, ಇದರ ನಿರ್ವಹಣೆ ಅಂದ್ರೆ ಕ್ಲೋರೋಫರಿಫಸ್ 50 EC ಬರುತ್ತಲ್ಲ, 1 ಕ್ಯಾನಿಗೆ 32 ml ಅಷ್ಟು ಹಾಕಿ ಸಿಂಪಡಿಸಿದ್ವಿ ಅಂದ್ರೆ ಕಂಟ್ರೋಲಿಗೆ ಬರುತ್ತೆ. ಆ್ಯಕ್ಚುಲಿ ಇದು ಸೆಕೆಂಡ್ ಟೈಮ್ ಸ್ಪ್ರೇ ಮಾಡ್ತಾ ಇರೋ ಪ್ಲಾಟು ಎಷ್ಟು ಆರೋಗ್ಯವಾಗಿ ಕಾಣ್ತಾ ಇದೆ ನೋಡ್ರಿ. ಅವು ಸಸಿಗಳು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ.